Viewers, welcome to my YouTube channel. ಫ್ಲಿಪ್ಕಾರ್ಟ್ನಲ್ಲಿ nothing phone ಭಾರಿ ಭರ್ಜರಿ ಡಿಸ್ಕೌಂಟ್ನಲ್ಲಿದೆ, ನೋಡ್ಕೊಳ್ಳಿ. ಪರ್ಚೇಸ್ ಮಾಡೋರು ಪರ್ಚೇಸ್ ಮಾಡಿ. ಏನೇನು ಫೀಚರ್ಸ್ ಇದೆ ಅಂತ ನೋಡೋಣ ಬನ್ನಿ. nothing phone ಮೂಲಕ ಸ್ಮಾರ್ಟ್ಫೋನ್ ಲೋಕದಲ್ಲಿ ತನ್ನದೇ ಆದ ಸಂಚಲನವನ್ನು ಉಂಟು ಮಾಡಿದೆ. ಈ ಫೋನ್ ಫೀಚರ್ಸ್ ತುಂಬ ಚೆನ್ನಾಗಿರುತ್ತೆ, ನೋಡ್ಕೊಳ್ಳಿ ಏನೇನಿದೆ ಅಂತ ನೋಡೋಣ ಬನ್ನಿ. nothing phone two ಭಾರಿ ಬೆಲೆ ಬೆಲೆ ಇಳಿಕೆಯಾಗಿದೆ. ಹೌದು, ಒನ್ ಫೋನ್, ಐಫೋನ್ ಹಾಗೂ ಸ್ಯಾಮ್ಸಂಗ್ ಸೇರಿದಂತೆ ಅನೇಕ ಟಾಪ್ ಬ್ರ್ಯಾಂಡ್ಗಳ ಫೋನ್ ವಿರುದ್ಧ ಸೆಣೆಯಲು nothing phone ಲಾಂಚ್ ಮಾಡಲಾಗಿತ್ತು. ಅದರಂತೆ ಈ ಫೋನ್ ಮೇಲೆ ತಿಳಿದ ಬ್ರ್ಯಾಂಡ್ಗಳು ತೀವ್ರ ಪೈಪೋಟಿ ನೀಡಿದ ಮೂಲಕ ಜನಪ್ರಿಯತೆ ಪಡೆದುಕೊಂಡಿವೆ. ಆದರೆ ಮತ್ತಷ್ಟು ಜನರಿಗೆ ಹತ್ತಿರವಾಗುವ ಉದ್ದೇಶದಿಂದ nothing phone ಭಾರಿ ಬೆಳಕೆ ಇಳಿಕೆ ಮಾಡಿದ್ದಾರೆ. ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಫ್ಲಿಪ್ಕಾರ್ಟ್ನಲ್ಲಿ ತುಂಬ ಆಫರ್ಗಳು ನಡೀತಾ ಇದ್ದಾವೆ. ಫ್ಲಿಪ್ಕಾರ್ಟ್ನಲ್ಲಿ ಫೋನ್ ಬೆಲೆ ಇಪ್ಪತ್ತೇಳು ಪರ್ಸೆಂಟ್ ರಿಯಾಯಿತಿ ಸಿಗುತ್ತೆ. ಫೀಚರ್ಸ್ ಏನಿದೆ ನೋಡೋಣ ಬನ್ನಿ. flipkart ಇ ಕಾಮರ್ಸ್ ಕೋರ್ಸ್ನಲ್ಲಿ nothing phone ಶೇಕಡ ಇಪ್ಪತ್ತೈದು ಪರ್ಸೆಂಟ್ ರಿಯಾಯಿತಿ. ಗ್ರಾಹಕರಿಗೆ ಮೊಬೈಲ್ನ twelve G B RAM plus two fifty G B storage. Okay, next ಇದರ ಫಾರ್ಟಿ ತೌಸಂಡ್ ಇದೆ. ಖರೀದಿ ಮಾಡಲು ಅವಕಾಶ ಅಲ್ಲದೆ ಕೆಲವು ಡಿಸ್ಕೌಂಟ್ ಸಹ ಖರೀದಿಸಬಹುದು. Nothing phone two eight plus gene snack generation ಸಿಗುತ್ತೆ ನಿಮಗೆ. Eight plus generation, fifty mega pixel camera. Next ನಿಮಗೆ ಎಷ್ಟು ಗ್ರಾಫಿಕ್ಸ್ ಎಲ್ಲ ಸಿಗುತ್ತೆ. ಇದನ್ನು ಖರೀದಿಸೋಕೆ ಒಳ್ಳೆಯ ಬಣ್ಣ ಕೂಡ ನಿಮಗೆ ಕೊಡ್ತಾರೆ. nothing phone ಫೀಚರ್ಸ್ ನೋಡೋಣ ಬನ್ನಿ. nothing phone mobile features ನೋಡ್ಕೊಳ್ಳಿ. Six point seven inches H D display ಸಿಗುತ್ತೆ. ನೆಕ್ಸ್ಟು ನಿಮಗೆ ಬ್ಯಾಟ್ರಿ ಕೂಡ ಎಲ್ಲನೂ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. Twelve G B RAM, five twelve G B storage ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಇರುತ್ತೆ, ನೋಡ್ಕೊಳ್ಳಿ, ಪರ್ಚೇಸ್ ಮಾಡಿ. Okay, next four thousand M H battery ಕೂಡ ಸಿಗುತ್ತೆ. I Y S R S charging ಕೂಡ ಸಿಗುತ್ತೆ. ಒಂದು ಮುನ್ನೂರ ಒಂದೂವರೆ ಗಂಟೆಗೆ ಎಲ್ಲನೂ ಫುಲ್ ಚಾರ್ಜ್ ಆಗುತ್ತೆ. ಇದು five G six G five G mobile ಇದು ಕೂಡ. U S B type C cable ಸಿಗುತ್ತೆ ನಿಮಗೆ. ಇದರಲ್ಲಿ ಸ್ಟೋರೇಜ್ ತಕ್ಕಂತೆ ನಿಮಗೆ ಸಿಗುತ್ತೆ, ನೋಡ್ಕೊಳ್ಳಿ. Twelve G B RAM, two fifty G B storage ಹಾಗೂ twelve G B RAM, five twelve G B storage ಸಿಗುತ್ತೆ. ಇದರಲ್ಲಿ ಯಾವುದಾದ್ರು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಈ ವಿಷಯ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ನೋಡ್ತಾ ಇರಿ. Take care, bye.